ಎಲ್ರಿಗೂ ನಮಸ್ಕಾರ. ನಾನು Jayanthi Malnad. ನಾನಿವತ್ತು ನೀರು ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನಿನ್ನೆ ನೈಟೇ 1 ಗ್ಲಾಸ್ ಅಕ್ಕಿಯನ್ನು ನಾನು ನೆನೆಸಿ 2 ಗ್ಲಾಸ್ ನೀರು ಹಾಕಿಟ್ಕೊಂಡಿದ್ದೆ ನೋಡಿ. ಸೊ ಇವಾಗ ಚೆನ್ನಾಗಿ ನೆಂದಿರುತ್ತೆ. ಸೊ ನೀರನ್ನು ತಕ್ಕೊಂಡು ಇವಾಗ ನಾನು ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಸಾಲ್ಟನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ. ನೀರನ್ನು ಇವಾಗ ಆ್ಯಡ್ ಮಾಡಲಿಕ್ಕೆ ಹೋಗಲ್ಲ, ನೆನೆಸಿಟ್ಟಿರ್ತೀನಿ. ಚೆನ್ನಾಗಿ ರುಬ್ಕೋಬೇಕಾಗಿ ಬರುತ್ತೆ. ನೀವು ಮೊದಲೇ ನೀರು ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಮಿಕ್ಸಿ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನಿವಾಗ ಹಾಗೇ ರುಬ್ಕೊಳ್ತೀನಿ, ನೀರೇನು ಹಾಕ್ಲಿಕ್ಕೆ ಹೋಗಲ್ಲ. ನೀರಿಲ್ಲಿ 1 ಕಪ್ಪು ಅಕ್ಕಿ ನೆನೆಸಿಟ್ಟರೆ ನೀವು 2 ಗ್ಲಾಸ್ ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ನೀರಿನ ಹದ ಏನಾದರೂ ವ್ಯತ್ಯಾಸ ಆಯಿತು ಅಂದರೆ ಇದನ್ನು ದೋಸೆ ಚೆನ್ನಾಗಿ ಬರೋದಿಲ್ಲ. ಸೊ ಅದು ಮಾತ್ರ ನೀವು ಕರೆಕ್ಟಾಗಿ ಹಾಕ್ಕೊಳ್ಬೇಕಾಗತ್ತೆ. ಸೊ ಇನ್ನು ನಾನಿಲ್ಲಿ ಇವಾಗ ಹಾಗೆ ರುಬ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮತ್ತೆ ರುಬ್ಕೋತೀನಿ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಸೊ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾನು ಮತ್ತೆ ಒಂದು ಸರಿ ಹೀಗೆ ರುಬ್ಕೋತೀನಿ. ಸೊ ಇದು ನಿಮಗೆ ಗೊತ್ತಾಗಬೇಕು, ತುಂಬ ನೈಸಾಗಿ ಬರಬೇಕು. ಸೊ ಆ ಥರ ಬಂದಾಗ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ರುಬ್ಬಿದಾಗಿದೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ತುಂಬಾ ಚೆನ್ನಾಗಿರುತ್ತೆ ಇದು ತಿನ್ನಲಿಕ್ಕೆ. ಇವಾಗ ಹದವಾಗಿ ಕೂಡ ಬಂದಿದೆ. ಸೊ ನೀವು ಈ ಹದದಲ್ಲೇ ನೀವು ಇದನ್ನು ರುಬ್ಕೋಬೇಕಾಗಿ ಬರುತ್ತೆ. ಸೊ ಇವಾಗ ನಾನು ಆಲ್ಮೋಸ್ಟ್ 2 ಗ್ಲಾಸ್ ಅಷ್ಟು ನೀರು ಮಾತ್ರ ಹಾಕಿದ್ದೀನಿ. ಆವಾಗ ಸ್ವಲ್ಪ ಹಾಕ್ಕೊಂಡಿದ್ದೆ. ಇವಾಗ ಮಿಕ್ಕಿರೋದನ್ನು ಹಾಕಿ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಇವಾಗ ರೆಡಿ ಆಗಿರುತ್ತೆ ಇದು. ಸೊ ನಾನು ದೋಸೆಯನ್ನು ಹುಯ್ದುಬಿಟ್ಟು ನಿಮಗೆ ತೋರಿಸ್ತೇನೆ. ಸೊ ಇದು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ನಾವು ಸೊ ಅದಕ್ಕೆ ಈಗ ನಾನಿವಾಗ ರೆಡಿ ಮಾಡಿರುವಂಥ ಹಿಟ್ಟನ್ನು ನೀವು ಹಾಕಬೇಕಾಗುತ್ತೆ ನೋಡಿ. ಈ ಥರ ಹುಯ್ಕೋಬೇಕಾಗತ್ತೆ ನೀವು. ಸೊ ಇದು ತುಂಬ ತೆಳ್ಳಗೆ ಬರುತ್ತೆ. ನೀವು ನೀರನ್ನು ಮಾತ್ರ ಹದವಾಗಿಯೇ ಹಾಕ್ಕೊಳ್ಬೇಕು, ಇಲ್ಲಾಂದರೆ ನೀವು ದೋಸೆಯನ್ನು ಮಾಡಲಿಕ್ಕೆ ಆಗಲ್ಲ, ತುಂಬಾ ಕಷ್ಟ ಆಗುತ್ತೆ. ಸೊ ನಾನು ತೋರಿಸ್ತೀನಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಈ ಥರ ಬಂದಿದೆ. ಸೊ ಇದನ್ನು ನೀವು ತುಂಬಾ ನೀಟಾಗಿ ಮಾಡ್ಕೋಬೋದು. ನೀರು ಮಾತ್ರ ನೀವು ಯಾವುದೇ ಕಾರಣಕ್ಕೂ ಜಾಸ್ತಿ ಹಾಕ್ಲಿಕ್ಕೆ ಹೋಗಬಾರ್ದು. ಸೊ ಇವಾಗ ನೋಡಿ ಎರಡು ಕಡೆಯೂ ನಾನು ಇದನ್ನು ಬೇಯಿಸ್ಕೋತೀನಿ. ಸೊ ನೋಡಿ ಎರಡು ಕಡೆಯೂ ಬೇಯಿಸಿದಾಗಿದೆ. ಇವಾಗ ಅದನ್ನು ತೆಗೆದುಬಿಟ್ಟು ಇನ್ನೊಂದು ದೋಸೆಯನ್ನು ನಾನು ಇವಾಗ ಹುಯ್ದುಬಿಟ್ಟು ಇಡ್ತೇನೆ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಚಿಕನ್ ಸಾಂಬಾರು, ಚಟ್ನಿ, ತುಪ್ಪ ಇದ್ರ ಜೊತೆಯಲ್ಲಿ ಹಾಕ್ಕೊಂಡು ಯಾವುದಾದ್ರೂ ಪರವಾಗಿಲ್ಲ, ಅಥವಾ ತರಕಾರಿ ಸಾಂಬಾರಾದರೂ ಕೂಡ ಇದನ್ನು ತಿನ್ನಲಿಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ. ನೋಡಿ ಇಲ್ಲಿ ನಾನಿವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಅದನ್ನು ಸ್ವಲ್ಪ ಒಂದೊಂದೇ ದೋಸೆಯನ್ನು ಹುಯ್ದಾಗ ನೀವು ಸ್ವಲ್ಪ ಸಪ್ರೇಟಾಗಿ ಇಟ್ಕೋಬೇಕಾಗಿ ಬರುತ್ತೆ. ನೀವು ಒಂದ್ರ ಜೊತೆ ಒಂದು ಹಾಕಿದಾಗ ಅದು ಸ್ವಲ್ಪ ಅಂಟ್ಕೊಂಡ್ಬಿಡುತ್ತೆ. ಸೊ ನೀವು ಅದನ್ನು ಸಪ್ರೇಟಾಗಿ ಇಡಬೇಕು. ಸೊ ನೋಡಿ ಇವಾಗ ಎಷ್ಟು ಬೇಕಾದರೂ ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಫೋಲ್ಡ್ ಮಾಡ್ಬೋದು. Thank you.